Jai Shri Ram. Welcome back to our Vidhwani YouTube channel. And ಇವತ್ತೇನಪ್ಪ ಅಂತಂದರೆ ಅಷ್ಟದಳದ ಬತ್ತಿ ಅಂದರೆ ಲಕ್ಷ್ಮಿಯರ ಅಷ್ಟಲಕ್ಷ್ಮಿಯರು ಇರ್ತಾರೆ, ಅವ್ರಿಗೆ ಹಚ್ಚುವಂಥ ಒಂದು ಬತ್ತಿ ಅಷ್ಟದಳದ ಬತ್ತಿ. ಅದ್ರ ಬಗ್ಗೆ ಇವತ್ತು ಕೇಳೋಣ, ಹೇಗೆ ಮಾಡೋದು, ಯಾವ ಥರ ಹಚ್ಚೋದು ಏನು ಅಂತ. ಆ್ಯಂಡ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ದೀರಾ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you and let's go.
Hare Srinivasa. ಇಷ್ಟು ದಿವಸ ನಾನು ಚಾತುರ್ಮಾಸ ರಂಗೋಲಿ ಹೇಳ್ಕೊಟ್ಟಿನಿ. ಇನ್ನು ಮುಂದೆ ಶ್ರಾವಣ ಮಾಸ ಬರ್ತದೆ. ಶ್ರಾವಣ ಮಾಸದ ಪ್ರಯುಕ್ತ ನಿಮ್ಗೆ ಅಷ್ಟದಳ ರಂಗೋಲಿ ಇದು ಬತ್ತಿ ಹೇಳ್ಕೊಡ್ತೀನಿ. ಯಾಕಂದ್ರೆ ಇದನ್ನು ಮಾಡ್ಕೊಳ್ಳಿಕ್ಕೆ ಟೈಮ್ ಬೇಕಾಗ್ತದೆ. ಈಗ ಹೇಳಿದ್ರೆ ಮಾಡ್ಕೊಳ್ಳೋರು ಮಾಡ್ಕೋಬೋದು. ಅದು ಅಷ್ಟದಳ ಬತ್ತಿ ಹೆಂಗೆ ಮಾಡ್ಬೇಕಂತ ನಾನು ನಿಮ್ಗೆ ಹೇಳ್ಕೊಡ್ತೀನಿ ನೋಡಿರಿ. ಈಗ ಅದೇ ಈ ಥರ ಹತ್ತಿ ಅವಾಗ ಹೇಳಿದ್ನಲ್ಲ ಎಳೆ ತಕ್ಕೋಬೇಕಂತೇಳಿ, ಹಸಿರು ಗಿಸರು ಏನೂ ಇರಬಾರ್ದು. ಕಾಳಿದ್ದದ ಹತ್ತಿ ತೊಗೊಂಡು ಮಾಡಿದ್ರೆ ಪೂರ್ಣ ಫಲ ಸಿಗ್ತದೆ. ಅದರಿಂದ ಆದಷ್ಟು ಅದನ್ನು ತೊಗೊಂಡು ಮಾಡಿರಿ. ಈ ಥರ ಹತ್ತಿ ತೊಗೊಂಡು ಈ ಥರ ಎಳೆ ತಕ್ಕೋಬೇಕು ನೀವು. ಈಗ ಈ ಥರ ನಾನು ತೆಗೆದಿಟ್ಕೊಂಡಿದ್ದೀನಿ. ಈಗ ನಿಮ್ಗೆ ತೋರಿಸೋ ಸಲುವಾಗಿ ಮಾಡ್ಲಿಕತ್ತೀನಿ ಇದನ್ನು. ಈ ಥರ ಎಳೆ ತಗೊಂಡು ಇದು ಕಟ್ ಮಾಡ್ಕೊಂಬಿಡ್ರಿ. ಮಾಡಿಕೊಂಡು ಇದು ಹೆಂಗೆ ಮಾಡ್ಬೇಕಂದ್ರೆ ಈ ಥರ ಎರಡು ಬಟ್ಟೆಗೆ ಸುತ್ತಬೇಕು ಇದನ್ನು 8 ಸಲ. 1 2 3 4 5 6 7 8 ಈ ಥರ ಸುತ್ತಿ ಮಧ್ಯೆ ಹಿಂಗೆ ಮಡಚಿ ಇಲ್ಲೇ ನೀವು ಹತ್ತಿ ಹಚ್ಚಿ ತಿರುಗ್ಬೇಕಿಲ್ಲ. ಈ ಥರ ಹತ್ತಿ ಹಚ್ಚಿ ಈ ಥರ ತಿರ್ಕೋಬೇಕು ನೀವು. ಹಿಂಗೆ ಹಿಂಗೆ ಬರ್ತದೆ, ಎರಡು ಹೆಸರು ಬರ್ತದೆ ಹಿಂಗೆ, ಈ ಕಡೆ ಒಂದು ಈ ಕಡೆ ಒಂದು. ಇಂಥವು 8 ಮಾಡ್ಕೋಬೇಕು.
ಹಾಂ,
ಎಷ್ಟು ಮಾಡ್ಕೋಬೇಕು? 8.
8.
ಅದಕ್ಕೆ ಇದು ಅಷ್ಟದಳ. 1 2 3 4 5 7 8. 2 3 4 6 7 8.
ಎಂಟು ದಳ ಯಾಕಂದ್ರೆ ಅಷ್ಟಲಕ್ಷ್ಮಿಯರು. ಹಾಂ, ಅಷ್ಟಲಕ್ಷ್ಮಿಯರಿಗೆ ನಾವು ಈ ದೀಪ ಸಮರ್ಪಣೆ ಮಾಡ್ದಂಗೆ ಆಗ್ತದೆ. ಅದಕ್ಕೆ ಎಂಟು ದಳ ದೀಪ ಹಚ್ಚಿದ್ರೆ ಭಾಳ ವಿಶೇಷ ಫಲ ಅದ. ಅದಕ್ಕೆ ಎಂಟು ದಳ ಮಾಡಿ ಹಚ್ಬೇಕು ಇದನ್ನು. ಅದಕ್ಕೆ ಇದು ಅಷ್ಟದಳದ ಬತ್ತಿ ಅಂತಾರೆ ಅದಕ್ಕೆ. ಈ ಥರ ಎಂಟು ಮಾಡ್ಕೋಬೇಕು ನಾವು ಬತ್ತಿಯನ್ನು. ಅಷ್ಟಲಕ್ಷ್ಮಿಯರು 8 ಮಂದಿ ಲಕ್ಷ್ಮಿಯರಲ್ಲ, ಅಷ್ಟಲಕ್ಷ್ಮಿಯರು, ಅವ್ರಿಗೆ ಸಮರ್ಪಣ ಅಂಥೇಳಿ 8. ಈಗ 1 2 3 4 5 6 7 8. ಒಂದು ಹೂವು ಹಿಂಗೆ ಬರ್ತದೆ, 8 ಹಿಂಗೆ ಹಿಂಗೆ 8 ಸೇರಿಸ್ಕೋಬೇಕು. 8 ಸೋರ್ಸ್ ಇದು ಮಾಡಿ ಇಲ್ಲಿ ತಿರುಗ್ಬೇಕು. ಇಲ್ಲಿ ನಿಮ್ಗೆ ಸರಿಯಾಗಿ ಇದು ಆಗ್ಲಿಕ್ಕಂದ್ರೆ ಹೇಳಿದ್ನಲ್ಲ ಮೊನ್ನೆ, ರೇಷ್ಮೆ ದಾರ ತೊಗೊಂಡು ನಮ್ಗೆ ರೂಢಿ ಇರ್ತದೆ, ನಾವು ಹತ್ತಿ ಹಚ್ಚಿ ತಿರುಗಿ ಬಿಡ್ತೀವಿ. ಈ ಕಲೆ ಸ್ಟಾರ್ಟಿಂಗ್ ಕಲೆಯವರು ಈ ಥರ ರೇಷ್ಮೆ ದಾರ ಸಿಗ್ತದೆ, ಅದು ತೊಗೊಂಡು ಇಲ್ಲಿ ಇಲ್ಲಿ ಸುತ್ತ ಬಿಡ್ಬೇಕು ನೀವು. ಇಲ್ಲಿ ಇದು ಎಲ್ಲ ಏನು ಕುಡ್ಸಿರ್ತೀವಲ್ಲ 8 ಈ ಥರ. ಈಗ ಹೂವು ಕಟ್ತೀವಲ್ಲ ಆ ಥರ ಹಿಂಗೆ ತಿರುಗಿಸಿ ಹಿಂಗೆ ಹಿಂಗೆ ಕಟ್ಟಿಬಿಟ್ರೆ ಇಷ್ಟು ಕಟ್ ಮಾಡಿ ಇಲ್ಲೇನದ ನಾವೇನು ಹೂಬತ್ತಿ ಮಾಡ್ತೀವಲ್ಲ ಮತ್ತೆ ಕಟ್ ಮಾಡಿ 8 ಸೇರಿಸಿ ಫಸ್ಟ್ ತೊಗೋಬೇಕು, ಇಲ್ಲಿಕಂದ್ರೆ ಬಿಚ್ಚಿ ಬಿಡ್ತಾವೆ ಅದು. ಇದೊಂದು ಬಿಟ್ಟು ಈ ಥರ ಅಷ್ಟು ದಳ ಬರ್ತದೆ. ಇವು 8 ದಳ ಅವ ಇವು. ಇದು ಮಾಡಿ ಈ ಥರ 2 ಹಚ್ಬೇಕು, ಒಂದು ನೀಲಂಜನದಾಗ ಒಂದು ನೀಲಂಜನದಾಗ, ಅಂದ್ರೆ ಒಂದೊಂದೇ ಹಚ್ಬೋದು ಅಂತ ಕೇಳ್ತೀರಿ. ಅದ್ರಾಗ 8 ಬತ್ತಿ ಕುಡಿರ್ತಾವೆ, ಅದಕ್ಕೆ ಒಂದೇ ಹಚ್ಚಲಿಕ್ಕೆ ಏನಾಗಲ್ಲ, ದೋಷ ಇಲ್ಲ. ಅರ್ಶಿನ ಕುಂಕುಮ ಮಂತ್ರಾಕ್ಷತೆ ಹರಿಸ್ಬೇಕು, ಸಂಕಲ್ಪ ಮಾಡ್ಕೋಬೇಕು. ಶುಕ್ರವಾರ ಶ್ರಾವಣ ಮಾಸದಾಗ ಎಷ್ಟು ಶುಕ್ರವಾರ ಇರ್ತಾವೆ? 4 ಶುಕ್ರವಾರ. ಈ ಸಲ 5 ಶುಕ್ರವಾರ ಬಂದದ. ಪ್ರತಿ ಶುಕ್ರವಾರನೂ 2 ಮಾಡಿ ದೀಪ ಹಚ್ಚಿ ನಮಸ್ಕಾರ ಮಾಡ್ರಿ, ಎಲ್ಲ ಒಳ್ಳೇದಾಗ್ತದೆ. ಇದು ಶ್ರಾವಣ ಮಾಸಕ್ಕೂ ಹಚ್ಬೋದು. ನಿಮ್ಗೆ ಮಾಡ್ಕೊಳ್ಳಿ ಹೋಗ್ತಾ ಇದೆ ಅಂದ್ರೆ ಈಗ ಚಾತುರ್ಮಾಸದಾಗೂ ಹಚ್ಬೋದು, 4 ತಿಂಗಳು ಶುಕ್ರವಾರಕ್ಕೊಮ್ಮೆ.
ಅದೇನು <clears throat> ಬೇಕಾದವಾಗ ಹಚ್ಚೋದಕ್ಕೆ ಶ್ರಾವಣ ಮಾಸದ ಅಷ್ಟದಳದ ಬತ್ತಿ ಅಂತಾರೆ.
ಓಕೆ.
ಇದೇ ಥರ ಇನ್ನೊಂದು ಬರ್ತದೆ. ಇದು ನಿಮ್ಗೆ ತ್ರಾಸ ಅಂದ್ರೆ ಟಫ್ ಆಗ್ತಿತ್ತಂದ್ರೆ, ಬರಲಿಲ್ಲ ಅಂದ್ರೆ ಇನ್ನೊಂದು ಥರನೂ ಅದು, ಅದನ್ನೂ ತೋರಿಸ್ತೀನಿ ನೋಡ್ಬೇಕಾರೆ. ಇನ್ನೊಂದು ಥರ ಹೆಂಗಂದ್ರೆ ಈ ಥರ ಹತ್ತಿ ತೊಗೊಂಡು ಇದ್ರಾಗ 8 ದಳ ಮಾಡಬೇಕು.
ಹ್ಞೂ
8 ದಳ ಹೆಂಗಂದ್ರೆ ಹಿಂಗೀಗ 1 2, ಇದು ಹಿಂಗೆ ಉದ್ದ ಹತ್ತಿರ್ತದಲ್ಲ, ಈ ಹತ್ತಿ ತೊಗೊಂಡು ಹಿಂಗೆ ಮಡಿಚ್ಬಿಡ್ರಿ, ಮೊಗ್ಗಾದಂಗೆ ಆಗ್ತಾಯಿದೆ ಇಲ್ಲಿ.
ಹ್ಞೂ ಹ್ಞೂ
ಇಂಥವು 8 ಮಾಡ್ಕೋಬೇಕು. 4 5 6 7 8.
ಹ್ಞೂ
ಇವು 8 ಅದು. ಇದು 1 2 3 4 5 6 7 8.
ಹ್ಞೂ
ಈ ಥರ ಮೊಗ್ಗು ಬರ್ತಾಯಿದೆ. ಈ ಥರ
ಹ್ಞೂ
ಇಲ್ಲಿ ಕೂಡಿಸಿ ಇದನ್ನ ತಿರುಗ್ಬೇಕು ನಾವು ಹತ್ತಿ ಹಚ್ಚಿ.
ಹ್ಞೂ
ಹೂಬತ್ತಿ ಹೆಂಗೆ ಮಾಡ್ಕೋತೀವಿ ಹಂಗೆ ಹತ್ತಿ ಹಚ್ಚಿ
ಈ ಥರ ತಿರುವಿ ಇದನ್ನು
ಇದನ್ನು ಒಂದು ನೀಲಂಜ, ಇದನ್ನು ಒಂದೊಂದು ನೀಲಂಜನ ಒಂದು ಹಚ್ಬೋದು, ಎರಡು ಹಚ್ಬೋದು.
ಹ್ಞೂ
ಆದ್ರೆ ಅದು ಆದ್ರೆ ಟಫ್ ಆಗ್ತದೆ ನಿಮ್ಗೆ ಎಳಿ ತಕ್ಕೊಳಿಗೆ ಬರಲಾರ್ದವ್ರಿಗಿದ್ರೆ.
ಹ್ಞೂ
ಬಂದವ್ರಿಗಿದ್ರೆ ಅದೇ ಥರ ಹಚ್ಚಿರಿ, ಬರಲಿಲ್ಲ ಅಂದ್ರೆ ಈ ಥರ ಅಷ್ಟದಳ ಮಾಡಿ ಲಕ್ಷ್ಮೀ ದೇವಿಗೆ ಬತ್ತಿ ಹಚ್ಬೋದು. ಈ ಥರ ಬರ್ತಾಯಿದೆ ಈಗ.
ಹ್ಞೂ
ಇದು ಈ ಥರ ಅಷ್ಟದಳ ಬರ್ತದೆ ಈ ಥರ.
ಅದೇ.
ಇದು ಈ ಥರ ಕೈ ಬೆರಳಿಗೆ ಸುತ್ತ ಮಾಡೋದು 8 ಸಲ.
ಹ್ಞೂ
ಇದು ಕುಸುರು ಮಾಡ್ಕೊಂಡು ಮಾಡೋದು 8 ಸಲ.
ಹ್ಞೂ ಹ್ಞೂ
ಈ ಥರ ಬಂದವ್ರು ಈ ಥರ ಹಚ್ಚಿರಿ, ಈ ಥರ ಮಾಡ್ಲಿಕ್ಕೆ ಬಂದವ್ರು ಈ ಥರ ಹಚ್ಚಿ ದೇವ್ರಿಗೆ ಶ್ರಾವಣ ಮಾಸದಾಗ ಹಚ್ಚಿರಿ, ಎಲ್ಲ ಚಲೋ ಆಗ್ತದೆ.
ಓಕೆ
ಹರೇ ಶ್ರೀನಿವಾಸ.
ಓಕೆ, ಎಲ್ರಿಗೂ thank you. Video full ನೋಡಿದ್ದೀರಿ ಅಂತ ಅನ್ಕೋತೀನಿ. ಅವ್ರು ಯಾವ ಥರ ಹೇಳಿದಾರೋ ಆ ಥರ ಮಾಡಿ, ಎಲ್ಲ ಒಳ್ಳೆಯದಾಗತ್ತೆ. ಆ್ಯಂಡ್ ನೆಕ್ಸ್ಟು ಯಾವ ಥರ ವೀಡಿಯೋ ಬೇಕು ಅನ್ನೋದನ್ನು ಕಮೆಂಟ್ ಮಾಡಿ. ಆ ಥರದ ವೀಡಿಯೋನ ತರೋದಕ್ಕೆ ಆದಷ್ಟು ಟ್ರೈ ಮಾಡ್ತೀನಿ. ನಿಮ್ಮ ಸಪೋರ್ಟ್ ಇದ್ದರೆ ಖಂಡಿತ ತೊಗೊಂಬರ್ತೀನಿ. Thank you, bye.